ಸರ್, ಸಿನಿಮಾ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾನು ಬಾಸ್ ಅವ್ರ ಮೇಲೆ ಒಂದು ಡೈಲಾಗ್ ಇಲ್ಲಿ ಶುರು ಮಾಡ್ತೀನಿ. ಡಿ ಬಾಸ್ ತರ ಹೈಟು, ಡಿ ಎಸ್ ಬಾಸ್ ತರ ಫೈಟು, ಡಿಫ್ರೆಂಟ್ ಆಗಿ ಡಿಮ್ಯಾಂಡ್ ಅಲ್ಲಿ ಕಾಣಿಸೋ ಬಾಸು ಈ ಮಾಸ್ಟರ್ ಪೀಸು. ಅಪ್ಪ ಹಾಕಿರೋ ಆಲ್ದ ಮರದಲ್ಲಿ ಆಟ ಆಡೋ ಈ ದುನಿಯಾದಲ್ಲಿ ಹನ್ನೊಂದು ಓನ್ ಸ್ಟ್ಯಾಂಡಿಂಗು, ಇಂಡಸ್ಟ್ರಿಯಲ್ಲಿ ಸ್ವಂತ ಪ್ರೇಮಿ ಕ್ರಿಯೇಟ್ ಮಾಡ್ಕೊಂಡವ್ರೆ. ಅಪ್ಪ ಆಲ್ರೌಂಡರ್ ಆಕ್ಟರ್ ಆದ್ರೆ ಅಣ್ಣ ಆಕ್ಟಿಂಗ್ ಅಲ್ಲಿ ಹೈ ಸ್ಪೀಡರ್. ಹನ್ನೊಂದು R X hundred level body, tiger Prabhakar ಇವ್ರು ಡ್ಯಾಡಿ. ಇನ್ನು ಸರ್, ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಸರ್, ಸಿನಿಮಾದಲ್ಲಿ ನಾವು ನಂಬ್ಕೊಂಡಿರೋಂಥ ಒಂದು ಸಂಬಂಧಿಕರು ಯಾವ ರೀತಿ ನಮ್ಮನ್ನ ಮೋಸ ಮಾಡ್ತಾರೆ, ಸೊ ಆ ಒಂದು ಮೋಸದಿಂದ ಬೆಳೆದಂತ ಒಂದು ಅನಾಥನ ಆ ಲೈಫಲ್ಲಿ ಒಂದು ಹೆಣ್ಣು ಬಂದ್ರೆ ಯಾವ ರೀತಿ ಇವರ ಲವ್ ಸ್ಟೋರಿ ಇರುತ್ತೆ, ಈ ತರ ಒಂದು ಸ್ಟೋರಿ ಎತ್ಕೊಂಡು ಎತ್ಕೊಂಡಿದ್ದಾರೆ ಸರ್. ಖರಾಬ್ ಆಗಿದೆ ಇದು. ಸಿನಿಮಾದಲ್ಲಿ ಸರ್ ಹೇಳ್ಬೇಕಂದ್ರೆ ವಿನೋದ್ ಪ್ರಭಾಕರ್ ಅದು ಒಂದು ಉಗ್ರನ ರೂಪ. ಫಸ್ಟ್ ಇಂದ ಹಿಡಿದು ಲಾಸ್ಟ್ ವರೆಗೂ ಉಗ್ರನ ರೂಪ. ಈ ಆಕ್ಷನ್ ಎಲ್ರಿಗೂ ಮಾಡೋದಕ್ಕಾಗಲ್ಲ ಸರ್, ಕೆಲವರೇ ಆಕ್ಷನ್ ಮಾಡೋಕ್ಕಾಗೋದು. ಇನ್ನು ಸಿನಿಮಾದಲ್ಲಿ ಏನು ಆ ರೇಪ್ಗಳು ಮಾಡೋಂಥ ಆ ಒಂದು ಆ, ರಾಜಕೀಯ ಆಗಿರ್ಬೋದು, ಒಂದು ರೌಡಿಸಂ ಬ್ಯಾಕ್ಗ್ರೌಂಡು, ಮತ್ತೆ ಒಂದು ಮಣಿ ಇರುತ್ತೋ ಒಂದು ವ್ಯಕ್ತಿಗಳು ಹಿಂದೆ ತಿರುಗಿ ಬಿದ್ರೆ ಆ ಹೆಣ್ಣು ಮಕ್ಕಳಿಗೆ ಆ ಒಂದು ಏನು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಒಂದು ಮೋಸ ಮಾಡ್ತಾರೆ, ಅವ್ರನ್ನ ಯಾವ ರೀತಿ ಒಂಥರ ಸಾಯಿಸ್ತಾರೆ ಅನ್ನೋ ವಿಷಯ ಇಟ್ಕೊಂಡವ್ರೆ ಮಸ್ತಾಗಿದೆ. ಇನ್ನು ಡ್ರಗ್ಸ್ ದಂಧೆಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿ ಸಿಲುಕಿ ಅವ್ರನ್ನ ಮೋಸ ಮಾಡ್ತಾರೆ ಅನ್ನೋ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ಮಾಡಿದ್ರೆ ಸರ್, ಕುಟುಂಬ ಸಮೇತ ನೋಡ್ಬೋದು. ಮಸ್ತ್ ಫಿಲ್ಮ್. ಜೈ ವಿನೋದ್ ಪ್ರಭಾಕರ್.
ಫಿಲಮ್ ಸೂಪರ್ ಆಗಿದೆ, ನೀವು ಬಂದು ನೋಡಿ. ಇವಾಗ ನಾನು ತುಂಬಾ ದರ್ಶನ್ ಅಭಿಮಾನಿ, ಇವ್ರ ಫಿಲಮ್ ನೋಡೇ ನೋಡ್ತೀನಿ. ನಾವು ಅವಾಗಿಂದ ಇವ್ರ ಜೊತೆ ಓಡಾಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ಫಿಲಮ್ ಮಾತಾಡಂಗಿಲ್ಲ. ಲವ್ ಸಾಂಗ್ ಇದೆ, ಮತ್ತೆ ಫೈಟ್ ಇದೆ, ಎಲ್ಲ ಫ್ಯಾಮಿಲಿ ನೋಡೋ ಸಿನಿಮಾ. ಒಂದೊಂದು ಸೀನ್ ಮಾತ್ರ ತುಂಬಾ ಸಖತ್ತಾಗಿದೆ. ನೀವು ಬಂದು ನೋಡಿ, ತುಂಬಾ ಹೆವಿ ಇಷ್ಟ ಆಯ್ತು. ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ.
ಎಲ್ಲರ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಆ, ನಾನು ಆಲ್ರೆಡಿ ಸುಮಾರು ಸಲ ಹೇಳಿದೆ, ಈಗ ಪ್ರಭಾಕರ್ ಸರ್ನೇ ನೋಡ್ದಂಗಾಯ್ತು ಜ- ತೆರೆ ಮೇಲೆ ಅಂತ ಹೇಳ್ಬಿಟ್ಟು. ಕನ್ನಡ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದೇ ನೋಡಿ, ಸಿನಿಮಾನ ಗೆಲ್ಸಿ. ಎಲ್ಲರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ. ಆ ಮಾನಸಿ ಮೇಡಮ್ ಇರ್ಬೋದು, ಶ್ರುತಿ ಮೇಡಮ್ ಇರ್ಬೋದು, ಆ, ಇವರು ಕಿಟ್ಟಿ ಸರ್ ಇರ್ಬೋದು, ಆ, ಆಮೇಲೆ ಸೋನಲ್ ಮೇಡಮ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರು ಕ್ಯೂಟ್ ಆಗಿ ಕ್ಯೂಟ್ ಆಗಿ ಮಾಡಿದ್ದಾರೆ.
ರಾಬರ್ಟ್ ಆದ್ಮೇಲೆ ರಾಬರ್ಟ್ ಆದ್ಮೇಲೆ ಮತ್ತೆ ಮಾದೇವದಲ್ಲಿ ಜೋಡಿ ನೋಡಿ ಹೇಗೆ ಅನಿಸ್ತು?
ತುಂಬಾ ಖುಷಿ ಆಯ್ತು ಆ ಜೋಡಿ ನೋಡಿ. ಒಂಥರ ಕ್ಯೂಟ್ ಕಪಲ್ ತರ ಇತ್ತು. ಆ, ಖುಷಿ ಆಯ್ತು. ಎಲ್ರು ಬಂದು ಅದೇ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. All the best Madeva. Thank you.
ಈ ಮೂವಿ ನೋಡಕ್ಕೆ ಎಲ್ರು ಎಲ್ರು ಮೂವಿ ಬಂದ್ ನೋಡಿ, ತುಂಬಾ ಸೂಪರ್ ಆಗಿದೆ. ಈ ಒಂದು ಲವ್ ಸ್ಟೋರಿ ಮತ್ತೆ ಮೃಗ ತರ ಇರೋ ಮನುಷ್ಯನ ಯಾವ ತರ ಈ ಮೂವಿಲಿ ಆ ಸೋನಲ್ ಅವರು ಒಂದ್ ಮೃಗ ತರ ಇರ್ತಾರೆ. ಈ ಮನುಷ್ಯ ಯಾವ ತರ ಇದ್ ಮಾಡ್ತಾರೆ. ಇದ್ರಲ್ಲಿ ವಿನೋದ್ ಪ್ರಭಾಕರ್ ಸರ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಮ್ಮ ಅಣ್ಣ ಈ ತರ ಆಕ್ಟಿಂಗ್ ಮಾಡಿ ಮಾಡಿರೋದಕ್ಕೆ ನನ್ಗೆ ಹೆಮ್ಮೆ ಅನ್ಸ್ತಿದೆ. ತುಂಬಾ ಖುಷಿ ಆಗ್ತಿದೆ, ಒಂದು ಒಳ್ಳೆ ಮೂವಿ ಮಾಡಿದ್ದಾರೆ ಅಂತ. ಲಾಸ್ಟ್ ಅಲ್ಲಿ ಲವ್ ಸ್ಟೋರಿ ಮತ್ತೆ ಫೀಲಿಂಗ್ ಆಗ್ಲಿ, ಮತ್ತೆ ನಮ್ಮ ಅಣ್ಣ ಸತ್ತೋಗೋದೆಲ್ಲ ನೋಡಕ್ಕೆ ತುಂಬಾ ಕಷ್ಟ ಅನ್ಸುತ್ತೆ. ಸಕ್ಕತ್ತಾಗಿದೆ ಮೂವಿ. ಪ್ಲೀಸ್ ಎಲ್ರು ಬಂದು ದಯವಿಟ್ಟು ನೋಡಿ ಅಂತ ಕೇಳ್ಕೊತೀನಿ. Thank you.